ನಮಸ್ಕಾರ ಸ್ನೇಹಿತರೆ, ನಾನು ಮಮತಾ. ಇವತ್ತು ಬೆಳಗಿನ ವ್ಲಾಗನ್ನು ಸ್ಟಾರ್ಟ್ ಮಾಡೀನಿ. ಇವತ್ತು ಶುಕ್ರವಾರ, ನಮ್ಮ naykanahatti ಅಂದರೆ ನಮ್ಮ ಮನೆ ಕಾರ್ತಿಕ ಇವತ್ತು. ಇವಾಗ ಬೆಳಗ್ಗೆನೇ ಪೂಜೆ ಮುಗಿಸ್ಕೊಂಡು ಇವಾಗ ಹೊರಟಿದ್ದೀವಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಬೆಳಗ್ಗೆನೇ ಪೂಜೆ ಮುಗಿಸ್ಕೊಂಡು ಇವಾಗ naykanahatti ಗೆ ಹೊರಟಿನಿ. ಇದು ಬಳೆ ನೋಡ್ತಾ ಇದ್ದೀರಲ್ಲ, ಮಂತ್ರಾಲಯದಲ್ಲಿ ನನ್ನ ಫ್ರೆಂಡ್ ಸಿಕ್ಕಿದ್ರು ಅಂತ ಹೇಳಿದೆ ನೋಡಿ, ಅವರು ಕೊಡಿಸಿದ್ದು. ಚೆನ್ನಾಗಿದೆ. ಹಾಗೆ ನನ್ನ ಸ್ಯಾರಿಗೂ ಕೂಡ ಮ್ಯಾಚ್ ಆಗ್ತಾ ಇತ್ತು, ಹಾಗಾಗಿ ಹಾಕ್ಕೊಂಡಿದ್ದೆ. ಏನೋ ಒಂಥರ ಖುಷಿ ಅಲ್ಲ, ಯಾರಾದರೂ ಫ್ರೆಂಡ್ಸ್ ಈ ಥರ ಕೊಡಿಸಿದ್ರೆ ಖುಷಿ ಆಗುತ್ತೆ ಅಲ್ಲ, ಹಾಗಾಗಿ ತೋರಿಸ್ತಾ ಇದ್ದೀನಿ. ಇದು ಹೂವಿನ ಹಾರಗಳು ಇಲ್ಲಿಂದ ತೊಗೊಂಡೋಗ್ತೀವಿ. ಅಂದರೆ ಅಲ್ಲಿ ಸಣ್ಣ ತೇ ಅಂದರೆ ತೇರು ಎಳೀತಾರೆ ಇವತ್ತು, ಸಣ್ಣ ತೇರು ಎಳೀತಾರೆ. ಮತ್ತು ದೇವರಿಗೂ ಕೂಡ ಹೂವಿನ ಹಾರನ ಇಲ್ಲಿಂದ ತೊಗೊಂಡೋಗ್ತೀವಿ. ಇಲ್ಲಿ ಯಾವಾಗಲೂ ಅಷ್ಟೇ, ಈಗಂತಲ್ಲ, ಮುಂಚೆಯಿಂದನೂ ಅಷ್ಟೇ ಇಲ್ಲಿಂದ ತೊಗೊಂಡೋಗ್ತೀವಿ. ನಾನು ಪ್ರತಿ ಸಲನೂ ತೋರಿಸ್ತಾ ಇರ್ತೀನಿ, ಹಾಗಾಗಿ ಈ ಸಲ ನಾನು ಜಾಸ್ತಿ ವಿಡಿಯೋ ಮಾಡಿಲ್ಲ, ಸ್ವಲ್ಪ ಸ್ವಲ್ಪನೇ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಪ್ರತಿ ವರ್ಷ ಇದೇ ಥರ ಇರುತ್ತೆ ಅಲ್ಲ, ಹಾಗಾಗಿ ನಿಮಗೂ ಬೋರ್ ಅನಿಸುತ್ತೆ ಅಲ್ಲ, ಹಾಗಾಗಿ ನಾನು ಜಾಸ್ತಿ ವಿಡಿಯೋ ಮಾಡಿಲ್ಲ
ಕೆರೆ ಜೋಡಾವಣೆ ಮಾಡ್ಯಾರಲ್ಲ.
ಎಷ್ಟು ದಿವಸದಿಂದ ಹೊಡಿತೈತ್ ಗೊತ್ತ ನೀರಿದು ಹರಿತೈತೆ.
ಇವತ್ತು.
ಅದ ಮತ್ತೆ ಇದು ಕೆರೆ ಜೋಡಾವಣೆ ಮಾಡ್ಯಾರಲ್ಲ, ಅದ್ರ ನೀರ್ ಇನ್ನೂ ಬರ್ತೈತಿ ನಾನು.
ಹಾ ಹಾ ಹಾ.
ಕೆರೆ ಜೋಡಾವಣೆ ಅದು ಗಡಿಮಕುಂಟಿ ಕೆರೆ ಒಂದು, ಇದು ಒಂದು.
ನಾನೇ ಗಾಡಿ ತೊಳಿದೆ ಏನು?
ಹಾ.
ಅಲ್ಲ, ಎಷ್ಟು ದಿವಸದಿಂದ ಹರಿತೈತ್ ಗೊತ್ತಿದ್ ನೀರು?
ಅದ ಅದು ಕೆರೆ ಜೋಡಾವಣೆ ಐತಲ್ಲ, ಆ ನೀರ್ ಬಿಡ್ತದ, ನೀರ್ ಬರ್ತೈತಿ ಈಗ.
naykanahatti ಕೆರೆ ಕೋಡ್ ಬಿದ್ದಿತ್ತಂತಲ್ರಿ ದೊಡ್ಡದು.
ಹಾ. ಅದು ಹದಿನೈದು ಸೆಂಟ್.
ಇದು ನೋಡ್ತಾ ಇದ್ದೀರಲ್ಲ ಜಗಳೂರು ಕೆರೆ, ಕೋಡಿ ಬಿದ್ದಿತ್ತು. ಈ ಸಲ ತುಂಬ ಕಡೆ ಕೆರೆಗಳು ಕೋಡಿ ಬಿದ್ದಿದೆ. ಇಲ್ಲಿ ಅಂತೂ ಅಂದರೆ ತುಂಬ ದಿವಸದಿಂದನೂ ಹರಿತಾ ಇದೆ, ಸುಮಾರು ಒಂದು ಹದಿನೈದು ಇಪ್ಪತ್ತು ದಿವಸ ಆಗಿದೆ ಕೋಡಿ ಬಿದ್ದು. ಹಂಗಾದ್ರೂ ನೀರು ಹರಿತಾನೆ ಇತ್ತಲ್ವ. ಏನೋ ಒಂಥರ ನೀರು ನೋಡಿದ್ರೆ ಖುಷಿ, ನನಗಂತೂ ತುಂಬ ಖುಷಿ ನೀರು ನೋಡಿದ್ರೆ. ಹಾಗೆ ಗಡಿಮಾಕುಂಟೆ ಈ ಕಡೆ ನಮ್ಮ ಕಡೆ ಆಗಿರೋದು ಗೊತ್ತಿರುತ್ತೆ, ಕೂಡ್ಲಿಗಿ ಜಗಳೂರು ಈ ಸೈಡ್ ಇದ್ದವ್ರಿಗೆ ಗೊತ್ತಿರುತ್ತೆ.
ನೋಡಕ್ಕೆ
ಎಲ್ಲ ಬರೇ
ಇಲ್ಲಿ ಗಡಿಮಾಕುಂಟೆ ಕೆರೆನೂ ಅಷ್ಟೇ ಕೋಡಿ ಬಿದ್ದಿತ್ತು.
ಆ ಎಲ್ಲ ಅವಾಗ ಅಲ್ಲೊಂದ್ ಸ್ವಲ್ಪ ಇಲ್ಲೊಂದ್ ಸ್ವಲ್ಪ ಕುಂಟೆಲ್ ನಿಂತಿರೋ ನೀರು.
ಎಲ್ಲ ಬರೇ ಜಾಲಿಗೆಲ್ಲ ಬೆಳ್ಕೊಂಡಾಗಿತ್ತು ಬರೇ.
ಹಾ, ಜಾಲಿ ಗಿಡ ಬೆಳ್ಕೊಂಡು
ಅದನ್ನೇ ಮಾತಾಡಿಕೊಂಡು ಹೋಗ್ತಾ ಇದ್ವಿ.
ನಾಯಕನಟ್ಟಿ ಕೆರೆ ರೋಡಿಗಿರೋದು ಎಲ್ಲಿ ನೀರ್ದಿದ್ದ ನೋಡಿದಿಲ್ಲ.
ನಾವೇ ನೋಡಿರ್ಲಿಲ್ಲ. ಆದ್ರ ಅಷ್ಟು ಸಲ ಅಡ್ಡಾಡ್ತೀವಿ ಅಂದ್ರು naykanahatti ದು ಯಾವಾಗ್ಲೂ ಸ್ವಲ್ಪ ತುಂಬ್ತಿತ್ತು, ಖಾಲಿ ಆಗ್ತಿತ್ತು.
ಹಾ.
ಇವಾಗ ನಾವು ಚಳ್ಳಕೆರೆ ರೋಡು ಅಂದರೆ ನಮ್ಮ naykanahatti ಗೆ ಹೊರಟ್ವಿ. ಅದನ್ನೇ ಮಾತಾಡಿಕೊಂಡು ಬರ್ತಾ ಇದ್ವಿ. ಈ ಸಲ ಎಲ್ಲ ಕಡೆಯೂ ಕೆರೆ ತುಂಬಿದೆ, ಕೋಡಿ ಬಿದ್ದಿದೆ ಅಂತ ಅಂದ್ಬಿಟ್ಟು. ಹಾಗೆ naykanahatti ದು ಏನು ಸಣ್ಣ ಕೆರೆನೂ ಕೂಡ ಕೋಡಿ ಬಿದ್ದಿತ್ತು. ಅದು ಸುಮಾರು ಒಂದು ಇಪ್ಪತ್ತು ವರ್ಷದ ಮೇಲೆ ಆಗಿತ್ತು ಆಗಿತ್ತಂತೆ ಕೋಡಿ ಬಿದ್ದು. ಯಾಕಂದರೆ ದೇವಸ್ಥಾನದ ಒಳಗಡೆ ಎಲ್ಲ ನೀರು ನುಗ್ಗಿದ್ ನುಗ್ಗಿ ನುಗ್ಗಿದ್ವಂತೆ ಈ ಸಲ. ಅದನ್ನು ಅಂದರೆ ನಮ್ಮ ಅತ್ತೆಯವರು ಹೇಳ್ತಾ ಇದ್ರು, ತುಂಬ ವರ್ಷನೇ ಆಗಿತ್ತು ನಾವು ಈ ಕೆರೆ ಕೋಡಿ ಬಿದ್ದು ನೋಡಿ, ಈ ಸಲ ಕೋಡಿ ಬಿದ್ದಿದೆ ಅಂತ ಅಂದ್ಬಿಟ್ಟು. ಇದು ನೋಡ್ತಾ ಇದ್ದೀರಲ್ಲ, ಇದು ಬಂದು ಮುಸ್ಟೂರ್ ಹತ್ರ ಇರೋ ಆಂಜನೇಯ ಸ್ವಾಮಿ. ನಾವು ಯಾವಾಗಲೂ naykanahatti ಗೆ ಬರಬೇಕಾದ್ರೆ ಇಲ್ಲಿ ಆಂಜನೇಯ ದೇವಸ್ಥಾನಕ್ಕೆ ಬಂದು naykanahatti ಗೆ ಹೋಗ್ತೀವಿ.
ಇಲ್ಲ ಐತ್ ಬಾವಣ್ಣ.
ಯಾಕೆ ಹಂಗೆ ಬಂದೆ?
ಇಲ್ಲಿ tipperudraswamy ಅಂದರೆ
ಇನ್ನು ಪೂಜೆ ಮಾಡ್ತಿದಾರ,
ಒಳಗತ್ತೆ
ಹೊಳಿತಿದಾರೇನ?
ಅವಾಗೆಲ್ಲ ಸಂಚಾರ ಮಾಡ್ತಿದ್ರು ನೋಡಿ.
ಬಾರ.
ಅವಾಗ ಇಲ್ಲಿ tipperudraswamy ಕೂಡ ಇಲ್ಲಿ ದೇವಸ್ಥಾನದಲ್ಲಿ ಇದ್ರು ಅಂತಂತ ಹೇಳ್ತಾರೆ. ಇಲ್ಲಿಂದ naykanahatti ಹೋಗಿರೋದು ಅಂತ ಹೇಳ್ತಾರೆ. ಹಾಗಾಗಿ ನಾವು ಯಾವಾಗ ಬಂದ್ರೂ ಇಲ್ಲಿ ಆಂಜನೇಯ ದೇವಸ್ಥಾನಕ್ಕೆ ಬಂದು ಮತ್ತೆ ನೆಕ್ಸ್ಟ್ naykanahatti ಗೆ ಹೋಗ್ತೀವಿ. ಈ ರೂಟಲ್ಲಿ ಬಂದರೆ ಯಾವಾಗ ಬಂದ್ರೂ ಅಷ್ಟೇ ಈ ದೇವಸ್ಥಾನಕ್ಕೆ ಹೋಗೇ ಹೋಗ್ತೀವಿ ನಾವು.
ಈಗ ಒಂದು ತಿಂಗಳ ಕೆಳಗ ಕೊಟ್ರಣ್ಣರು ನಾವೆಲ್ಲರೂ ಚಳ್ಳಕೆರೆಗೆ ಹೋಗಿದ್ವಿ. ಆಗ ನಾವು ಕೊಟ್ಟೂರು ಕೊಟ್ಟೂರೇಶ್ವರದ ಧರ್ಮಾಧಿಕಾರಿಗಳು ನಾವು ಅಂತಂದ್ರೆ ಆಯ್ತು ನಡ್ರಿ ಸ್ವಾಮಿ ಅಂತೇಳಿ ಸೀದಾ ಒಳ ಕರ್ಕೊಂಡು ಹೋಗಿ ಮೂವರಿಗೆ ಹೂವಿನ ಹಾಕಿ ಫಸ್ಟ್ ಕ್ಲಾಸ್ ಮಂಗಳಾರತಿ ಮಾಡಿ
ನೀರೇ ಹರಿತಾ ಇಲ್ಲ.
ಫುಲ್ ಐತೆ ಅಂದ್ರೆ ಕೆರೆ.
ಹಾ, ಫುಲ್ ಆಗೈತಂದ್ರೆ.
ಹೇಳೋದು ಯಾರ್ಕೊಂಡು ಹೋಗ್ಬಿಡತ್ ನೋಡಿ.
ಹಾ ಹಾ
ಹೌದು.
ಮುಚ್ಚೋಗಿತ್ತು ಎಲ್ಲ ಇದು ಮುಚ್ಚ. ಬಂದು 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 ಬಂದು
ಆಗಿತ್ತಂದ್ರೆ
ಹಾಂ
ದೇವಸ್ಥಾನದ ಒಳಗೆ ಬಿದ್ದೇವು ನೀರು.
ಅಲ್ಲ, ದೇವಸ್ಥಾನ ತಂಪಾಗಿತ್ತಂದ್ರೆ
ಹಾಂ
ಇವನು ಇದ್ರಾಗ ಇವನು ಇದ್ರಾಗ
ತೋಟಗಳು ತಂಪಾಗಲ್ಲ ಈ ಸಲ.
ಇಲ್ಲ, ಮದು ಮದುಮಕ್ಕಳು ನೀ ಇದು ಬಿಡ್ತದ್ರ, ಬಾಗಡ ಬಿಡ್ತದ್ರ ಕೆರೆಗೆ.
ವಾವ್, ಹೊಸ ಮದುಮಕ್ಳಲ್ಲ.
ಹಾಂ, ಕೆರೆಗೆ ಅಡಿಕೆಲಿ ಬಾಳೆಹಣ್ಣು.
ಈ ಈ ಅಲ್ಲ, ಈ ಕೆರೆಯಲ್ಲಿ ನಾವು ನೀರಂತ ನೋಡಿರ್ಲಿಲ್ಲ.
ಹೌದೌದು,
ಕೆಂಪು ನೀರು ಹೋಗಿ ಬಿಳಿ ನೀರಾಗ್ಯಾವ.
ಮಳೆ ನೀರಾಗೆ.
ನೋಡಿ, ಫಸ್ಟ್ ಟೈಮ್ ನಾವು naykanahatti ಕೆರೆ ಅಂದರೆ ಇದು ಸಣ್ಣ ಕೆರೆ, ದೊಡ್ಡ ಕೆರೆ ಎರಡಿದೆ. ಇದು ಸಣ್ಣ ಕೆರೆ, ಊರಿನ ಪಕ್ಕನೇ ಇರುವಂಥದ್ದು ಕೆರೆ. ಫಸ್ಟ್ ಟೈಮ್ ನಾವು ಈ ಥರ ಕೆ ನೀರನ್ನು ಈ ಕೆರೆಯಲ್ಲಿ ನೀರನ್ನು ನೋಡ್ತಾ ಇರೋದು. ಯಾಕಂದರೆ ಮಳೆಗಾಲದಲ್ಲಿ ಬಂದರೆ ಸ್ವಲ್ಪ ಅಲ್ಲಲ್ಲೇ ನಿಂತ್ಕೊಂಡಿರೋವು ಮತ್ತು ಅದೆಲ್ಲ ಫುಲ್ಲು ಒಣಗಿಬಿಡ್ತಾ ಇತ್ತು. ಫಸ್ಟ್ ಟೈಮ್ ಇದು ಕೆರೆ ಕೋಡಿ ಬಿದ್ದಿರೋದು. ದೇವಸ್ಥಾನದೊಳಗೆಲ್ಲ ನೀರು ಬಂದಿದ್ವಂತೆ ಈ ಸಲ. ಅದೆಲ್ಲ ವಿಡಿಯೋ ಶೇರ್ ಮಾಡಿದರು, ಅದನ್ನು ಶೇರ್ ಮಾಡ್ಕೊಂಡಿಲ್ಲ ನಿಮ್ಮ ಕಡೆ. ಇವಾಗ ಫೈನಲಿ naykanahatti ಗೆ ಬಂದ್ವಿ. ಹೋದ್ಮೇಲೆ ನೋಡೋಣ ಏನೆಲ್ಲ ಆಗುತ್ತೆ, ಶೇರ್ ಮಾಡ್ತೀನಿ. ಜಾಸ್ತಿ ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ.
ಸಾಕು, ಎಲ್ಲ ಬಂದು ಕೆಳಗೆ.
ಏ ಏನಾಗಲ್ಲ, ತಿರುಗ್ಸು. ಅಲ್ಲೋ, ಅದ ಆ ಕಡೆಗೆ ತಿರುಗ್ತೈತೆ.
ಇವಾಗ ಮನೆಗೆ ಬಂದ್ವಿ.
ತಿರುಗು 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 ತಿರುಗು.
ಆ ತಿರ್ಗಾ ಮೂಮೆಂಟ್ ಅಲ್ಲಿ ತಗೋಬೇಕು ಫೋಟೋ, ಅದು ಕ್ಯಾಪ್ಚರಿಂಗ್.
ನಿಧಾನ ನಿಧಾನ ನಿಧಾನ. ಹಾ, ಓಕೆ.
ಇದು ವಿಡಿಯೋ ಮಾಡ್ತಿರೋದು ಮಮತಕ್ಕ.
ಹೆಂಗೆ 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 ವಾವನ್ನು ವಾವ್.
ನೋಡ್ತಿರ್ಬೇಕು. ಅಣ್ಣ ಭಯ ಆಯ್ತವ.
ಆ ಸೋಮವಾರ ಅವಲ ಒಂದು ಕಿತ್ಕೊಂಬಂದ್ ಕಡೆಗೆ ಗುಲಾಬಿ ದಿಂಡು.
ಸೈಡ್ ಬಂದತ್ತದ.
ನೀನು ಫೋನ್ ಮಾಡ್ತಿದ್ದೀನಿ ಆಗಲೇ. ಹ್ಞೂ.
ಅಲ್ಲ.
ರಜಾ ಏನಂತ ಉಣ್ಣಾರ ಮಾಡಿಯ ನೀನು?
ಇವಾಗ ನಾವು ಇಲ್ಲಿ ಹೂವಿನ ಹಾರಕ್ಕೆ ಪೂಜೆನ ಮಾಡ್ತಾ ಇದ್ದೀವಿ. ಫಸ್ಟ್ ಈ ಥರ ಹೂವಿನ ಹಾರಕ್ಕೆ ಪೂಜೆ ಮನೆಯಲ್ಲಿ ಪೂಜೆನ ಮಾಡಿ ಆಮೇಲೆ ನಾವು ತೇರಿಗೆ ಕೊಡ್ತೀವಿ. ಮತ್ತು ನಮ್ಮ ಮೈದ್ನದಿರು ಕೂಡ ತೊಗೊಂಡು ಬರ್ತಾರೆ, ಚಳ್ಳಕೆರೆಯಿಂದ ತೊಗೊಂಡು ಬರ್ತಾರೆ, ಇಲ್ಲ ಅಂದರೆ ಬೆಂಗಳೂರಿಂದ ತರಿಸ್ತಾರೆ. ನಾವು ಕೂಡ ಇಲ್ಲಿಂದ ಕೊಟ್ಟೂರಿಂದ ತೊಗೊಂಡು ಹೋಗ್ತೀವಿ, ಅವರು ಕೂಡ ತೊಗೊಂಬರ್ತಾರೆ. ಈಗ ತೇರಿಗೆ ಹೂವಿನ ಹಾರ ದೊಡ್ಡದು ಇಲ್ಲಿ ಏನು ನೋಡ್ತಾ ಇದೆ ನೋಡಿ, ಅದು ತೇರಿಗೆ. ಇಲ್ಲಿ ಹಾಕಿರುವಂಥದ್ದು ಅಂದರೆ ಹಿರೇಮಠಕ್ಕೊಂದು, ಅಂದರೆ ಒಳಮಠಕ್ಕೊಂದು ಹೊರಮಠಕ್ಕೊಂದು ಎರಡು ದೇವಸ್ಥಾನ ಇದೆ ನಾಯಕನಹಟ್ಟಿಯಲ್ಲಿ. ಅಂದರೆ tipperudraswamy ಎರಡು ಮಠ ಇದೆ ಅಲ್ವಾ, ಅಲ್ಲಿ ಅಂದರೆ ಎರಡು ದೇವಸ್ಥಾನಕ್ಕೂ ಹೂವಿನ ಹಾರನ ತೊಗೊಂಡು ಬರ್ತೀವಿ. ಮತ್ತು ತೇರಿಗೂ ಕೂಡ ಇಲ್ಲಿ ನೋಡ್ತಿದ್ದೀರಲ್ಲ, ಇದು ಬಂದು ತೇರಿಗೆ ಹಾಕೋದಕ್ಕೆ ದೊಡ್ಡ ಹೂವಿನ ಹಾರ. ಅಂದರೆ ಏನು ಚಿಕ್ಕ ತೇರು ದೊಡ್ಡ ತೇರು ಎಳಿತಾರೆ, ಸಣ್ಣ kartika ದೊಡ್ಡ kartika ಆಗುತ್ತೆ ನೋಡಿ. ಹಂಗೆ ನಮ್ಮ ಮನೆಯಿಂದನೇ ಇದು ಸಣ್ಣ kartika ಆಗುವಂಥದ್ದು. ಏನೋ ಒಂಥರ ಖುಷಿ ಅನಿಸುತ್ತೆ ನಮ್ಮ ಮನೆಯಿಂದ ಆಗುವಂಥ kartika ಅಂತ ಅಂದ್ಬಿಟ್ಟು. ನೋಡಿ ಇಲ್ಲಿ ಈ ಥರ ನೋಡಿದ್ರೆ ನಿಮಗೆ ಕಾಣ್ತಾ ಇದೆ ದೊಡ್ಡ ತೇ ಅಂದರೆ ದೊಡ್ಡ ಹಾರ. ಇದರಲ್ಲಿ ಮೂರು ಹಾರ ಇದೆ. ಇದು ಬಂದು ತೇರಿಗೆ ಹಾಕೋದಕ್ಕೆ. ಇಲ್ಲಿ ಎಲ್ಲರೂ ಕೂಡ ಪೂಜೆ ಮಾಡ್ತಾ ಇದ್ದೀವಿ. ನಮ್ಮ ಅತ್ತೆ, ನಮ್ಮ ಐದನೇದಿರು, ಹಾಗೆ ನನ್ನ ಓರ್ಗಿತ್ತಿ, ನಮ್ಮ ನಾದಿನಿ ಮಕ್ಕಳು ಎಲ್ಲರೂ ಕೂಡ ನಾವಿಲ್ಲಿ ಪೂಜೆನ ಮಾಡ್ತಾ ಇದ್ದೀವಿ. ಯಾರೆಲ್ಲ ಬಂದಿರ್ತಾರೆ ನೋಡಿ ಮನೆಗೆ, ಅವರು ಎಲ್ಲರೂ ಪೂಜೆ ಮಾಡ್ತೀವಿ. ಈ ಥರ ಮೊದಲು ನಾವು ಮನೆಯಿಂದ ಪೂಜೆ ಮಾಡಿ ಆಮೇಲೆ ದೇವಸ್ಥಾನಕ್ಕೆ ಕಳಿಸ್ತೀವಿ. ಇದು kartika ನಮ್ಮ ಅವಾಗಿನ ಕಾಲದಲ್ಲಿ ಇದ್ರು ನೋಡಿ, ಅವಾಗಿಂದನೂ ಇದನ್ನು ನಡೆಸ್ಕೊಂಡು ಬಂದಿದ್ದಾರೆ. ಅದನ್ನು ನಾವು ಕೂಡ ಇವಾಗ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ. ಎಲ್ಲರನ್ನು ಪೂಜೆ ಮಾಡ್ತಾ ಇದ್ದೀವಿ ಇವಾಗ. ಹೇಳಿದ್ನಲ್ವ ನಾನು ಜಾಸ್ತಿ ವೀಡಿಯೋನ ಶೇರ್ ಮಾಡ್ಕೊಂಡಿಲ್ಲ, ಪ್ರತಿ ವರ್ಷ ಇದೇ ಥರ ಇರುತ್ತೆ ಅಂತ ಅಂದ್ಬಿಟ್ಟು. ಇವಾಗ ಇಲ್ಲಿ ಮೊಸರನ್ನ ರೆಡಿ ಮಾಡ್ತಾ ಇದ್ದಾರೆ. ಇದನ್ನು ಇಲ್ಲಿ ದೇವಸ್ಥಾನ ಹತ್ರ ಕೊಡೋದಕ್ಕೆ ಮೊಸರನ್ನ ಮತ್ತು ಪಲಾವನ್ನ ಮಾಡಿದ್ದಾರೆ.
ಈಗ ಇದೇ ಬಿಸಿಗೆ ಬಿಡ್ತೀರಾ, ಕುದಿ ಕುದಿಯಕ್ಕೆ ಬಿಡ್ತೀರಾ ಇನ್ನೂ ಸ್ವಲ್ಪ?
ಅದೇ ಬಿಸಿಗೆ ಮತ್ತೆ ಕುದ್ದೋಗ್ಬಿಡುತ್ತೆ ಅದು.
ಇದೇ ಬಿಸಿಗೆನೆ
ಇಡತ್ತೆ ಎಲ್ಲ ಇಡು. ಎಲ್ಲ ಹಾಲು ಕುಡಿಯೋ
ನೋಡಿ, ನಿಮ್ದು ನಾವು ಯೂಟ್ಯೂಬಾಗೆಲ್ಲ ಹಾಕ್ತೀವಿ.
ಈಗಲೇ ಮಾಡೋಕ್ಕಾಗಂಗಿಲ್ಲ ಬಿಡ, ಕ್ಲೋಸ್ ಕಮಿಟಿ
ಅಷ್ಟು ಬ್ಯುಸಿ ಇದ್ದೀರಾ?
ಅಷ್ಟು ಬಿಸಿ.
ಇರ್ಲಿ, ಮಾಡ್ಕೊಡ್ರಿ ಇಲ್ಲಿ ಸುತ್ತಮುತ್ತ. ಏನಪ್ಪ? ಹಾ, ಇದು ಹಚ್ಚಿದ್ರ ಒಲೆ?
ಇಲ್ಲ, ಹಚ್ಚಿಲ್ಲ ಹಚ್ಚಲ್ಲ ಅಷ್ಟೇ, ಅದೇ ಬಿಸಿಗೆನೆ ಫುಲ್ಲು.
ಹೌದಾ? Okay okay okay.
ಹಾಂ, ಅದು ಹೋಗ್ಬಿಡುತ್ತೆ.
ಇದ್ರಕ್ಕೆ ದ್ರಾಕ್ಷಿ ದಾಳಿಂಬ್ರೆ ಹಣ್ಣು ಹಾಕ್ತೀರಾ?
ಹ್ಮ್ ತಣ್ಣಗಾದ್ಮೇಲೆ
ದ್ರಾಕ್ಷಿ, ದಾಳಿಂಬೆ ಹಣ್ಣು, ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ, ಕರಿಬೇವು, ಉಪ್ಪು.
ಇದಕ್ಕೆ ಮೊಸರು ಹಾಕಿದ್ರಾ?
ಹ್ಞೂ, ಹಾಕೈತಲ್ಲ.
ಮೊಸರು ಈಗಲ್ಲ, ತಣ್ಣಗಾದ್ಮೇಲೆ ಹಾಕ್ತೀವಿ ಮೊಸರು.
ಹಾಕಿದ್ರಾ?
ಅಂದರೆ ಲಿಮಿಟ್ ಲೈಟಾಗಿ ಬಿಸಿ ಇರುತ್ತಾ,
ಹ್ಮ್
ಪಲಾವು ಮತ್ತು ಮೊಸರನ್ನ ಎರಡನ್ನೇ ಇಲ್ಲಿ ನಾವು ಅಲ್ಲಿ ದೇವಸ್ಥಾನ ಹತ್ರ ಕೊಡ್ತೀವಿ ಎಲ್ಲರಿಗೂ.
ಅವಾಗ ಹಾಕಿದ್ರೆ ಅವಾಗ ಹಾಲೆಲ್ಲ ಎಪ್ಪಾಗುತ್ತೆ ಹಂಗೆ.
ಅದನ್ನು ಇಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ಇವಾಗ ಅದನ್ನು ಫೈನಲಿ ಮೇಕಪ್ ಹೇಗೆ ಹೇಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ಸಿಂಪಲಾಗಿ ಒಂದು ಮೇಕಪ್ಪನ್ನು ಮಾಡ್ಕೊಂಡಿದ್ದೆ, ನಾನೇ ಮಾಡ್ಕೊಂಡಿದ್ದಂಥದ್ದು ಹೇಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಬನ್ನಿ ಇವಾಗ ದೇವಸ್ಥಾನಕ್ಕೆ ಹೋಗೋಣಂತೆ. ಅನು,
ನಾವು ಅವಳನ್ನ ಎತ್ಗೆ ಬರಕ ಬರಕ್ಕಾಗ್ಲಿಲ್ವಲ್ಲ. ನನಗೆ ತುದಿ ಕುತ್ಕೊಳಕ್ಕೆ
ನಮ್ಮ ಮನೆಯವರು ನಾನು ಬರಲ್ಲ ಒಳಗೆ ಅಂದ್ರು, ಜಾಗ ಇಲ್ಲ.
ಅಲ್ಲೇ ಕುತ್ಕೊಂತ.
ಉಷಾ,
ಹಾಸ್ಪಿಟಲ್ ಎಲ್ಲ ಚೆನ್ನಾಗಿ ಹೊಲಿತಾರಂತಲ್ಲ, ಹೋಗಿ ನೋಡ್ತೀನಿ.
ಇವಾಗ ಎಲ್ಲರೂ ದೇವಸ್ಥಾನದೊಳಗಡೆ ಕುತ್ಕೊಂಡಿದ್ದೀವಿ. ಇನ್ನು ತೇರು ಹೊರಗೆ ಇದೆ, ಇನ್ನು ದೇವ್ರ ಒಳಗಡೆ ಬಂದಿಲ್ಲ. ಎಲ್ಲರೂ ಫುಲ್ ಫ್ಯಾಮಿಲಿ ಕುತ್ಕೊಂಡಿದ್ದೀವಿ ಇಲ್ಲಿ ದೇವಸ್ಥಾನದ ಒಳಗಡೆ.
ಮಾಮ
ಕರ್ಪೂರ ಇಡ್ರಿ, ಒಂದು ಕರ್ಪೂರ ಇಡ್ರಿ.
ಆಯ್ತು, ಮುಗೀತಲ್ಲಿ.
ನಾವು ಕಡೆ ಬೆಳಗಣ ಹೂನಾರ ಹಾಕಂತ.
ಅಣ್ಣ.
ಚುಪ್ಪರ್ ದೂರ ನಿಲ್ಲು, ದೂರ ದೂರ ಇಲ್ಲಿ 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 ಬಂದು ಫೋಟೋ ತೆಗಿತೀನಿ ಬಾ. ಇನ್ನೊಂಚೂರು ಇನ್ನೊಂಚೂರು ದೂರ ಹೋಗು, ಇನ್ನ ಇನ್ನೊಂಚೂರು ದೂರ ಹೋಗು, ಇನ್ನೊಂದು ಸ್ವಲ್ಪ ದೂರ ಹೋಗಮ್ಮ, ಇನ್ನೊಂಚೂರು ದೂರ ಹೋಗು. ತೆಗಿಯ ನೀನು ಚುಕ್ಕಿ, ಕೈ ತೆಗಿ, ಕೈ ತೆಗಿ, ಕೈ ತೆಗಿಯಮ್ಮ, ಕೈ ಇಡಬಾರ್ದು. ಹಾ, ಕೈ ತೆಗಿ,
ಬೇಗ ಬಾಬಾ ಬೇಗ.
ಕೈ ತೆಗಿಯಮ್ಮ. ಏ ಸುಬ್ಬಿ, ಕೈ ತೆಗಿ. ಓ, ಫೋರ್ಸ್ ಕೊಡ್ತಾ ಇದ್ದೀರಾ?
ನಾ ಬಂದಾಗ ನೀರು ಆಮೇಲೆ ಹೂವಲ್ಲಿ ಟೀಮರ್ನಾಗ ಬರ್ತದೆ ಹೂವಲ್ಲಿ ಇದನ್ನು ತೆಪ್ಪದಾಗ ಇಲ್ಲಿ ಇಲ್ಲಿ ಬಂದಿರಿ ಸೀದಾ.
ಇವ್ರಾಗ ಸುಮ್ಮನೆ ಕುತ್ಕೊಂಡಿದ್ದಾರೆ ಇವರು.
ನಮ್ಮ ಪರವಾಗಿ ನಾನು ದೊಡ್ಡ ಈಜು ನಾನು ಈಜು ಕೊಟ್ಟಲ್ಲ ನಮ್ಮಮ್ಮ ಜಿತ್ತು ಬರೋರ್ಗೆ ಯಾರು ಹೇಳಿ ಜಿತ್ತು ಬರೋರ್ಗೆ ಯಾರು ಹೇಳಿ ಅಂತ ನನಗೆ ನಗು ಬರ್ತೈತೆ. ನಾನು ಏನ್ ದೊಡ್ಡ ಈಜುಗಾರ ಅಂತ ನನ್ನ ಮೇಲೆ
ಇದು next day next day vlog. ಎಲ್ಲರೂ ಇಲ್ಲಿ ನಮ್ಮ ದೊಡ್ಡ ಕೆರೆ ಹತ್ರ ಬಂದಿದ್ದೀವಿ, ಅಂದರೆ naykanahatti ದೊಡ್ಡ ಕೆರೆ ಹತ್ರ ಬಂದಿದ್ದೀವಿ. ನೋಡಿ, ನಮ್ಮ ಸಿರಿನೂ ಕೂಡ ಕಲ್ತಿದ್ದಾಳೆ, ಅಂದರೆ ನನ್ನ ನಾದಿನಿ ಮಗಳು, ಅವಳು ಈಜೊಡೆದನ್ನ ಕಲ್ತಿದ್ದಾಳೆ. ಎಲ್ಲ ಟ್ಯೂಬ್ ಹಾಕ್ಕೊಂಡು ಆಟ ಆಡ್ತಿದ್ದಾರೆ ನೋಡಿ. <laughs> ನನಗೂ ಸೊ ನೀರೊಳಗಡೆ ಇವಾಗ ಹೋಗಿ ಇಳಿಬೇಕು, ಹಾಗೆ ಸ್ವಲ್ಪ ನಾನು ವಿಡಿಯೋನ ಮಾಡ್ಕೊಳ್ತಾ ಇದ್ದೀನಿ. ಈ ಕೆರೆನೂ ಕೂಡ ಕೋಡಿ ಬಿದ್ದಿತ್ತು, ಅಂದರೆ ಅಷ್ಟಾಗಿ ನೀರೇನು ಜಾಸ್ತಿ ಬಂದಿಲ್ಲ ಅಂತೆ. ಸಣ್ಣ ಕೆರೆಗೆ ಬಂದಷ್ಟು ನೀರಿಲ್ಲಿ ಬಂದಿಲ್ಲ ಅಂತ ಹೇಳ್ತಾ ಇದ್ರು. ಇದು ಕೂಡ ಮೊನ್ನೆ ಮೊನ್ನೆ ಕೋಡಿ ಬಿದ್ದಿದೆಯಂತೆ ಇದು. ನೋಡಿ ನೀರು ಯಾವ ಥರ ಕಾಣ್ತಾ ಇದೆ. <laughs> ನನಗಂತೂ ನೀರು ನೋಡ್ತಿದ್ರೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಇಲ್ಲಿ ನಮ್ಮ ಏನು ಓರ್ಗಿತ್ತಿ ನೀರೊಳಗಡೆ ಇಳಿಯೋದಕ್ಕೆ ಅಂತ ಅಂದ್ಬಿಟ್ಟು ಕಾಮಿಡಿನ ಮಾಡ್ತಾ ಇದ್ರು ಇಲ್ಲಿ.
ಹೇಗೆ ಹೇಳ್ತೀನಿ ಜೋರ. ಅವನು ಅವನು ಇಳಿಲೇ ಅಲ್ಲ ಅವನು.
ಮಕ್ಕಂಡ ನೋಡು. ಅಯ್ಯ, ಅವಳು ಬಿಡ್ಬೇಡ ಕಣಪ್ಪ, ಇಳಿಸ್ಬೇಡ.
ಹೂನೇ ತಳ ಐತೆ, ಇದು ಸಿಗಲ್ಲ ಕೆಳಗೆ. ಹ್ಞೂ
ಇಲ್ಲಿ ಫಸ್ಟಿಗಿರೋದು.
ಆ ಟ್ಯೂಬ್ ಬರಲ್ಲ, ಕೆಲ್ಸಕ್ಕೆ ಬರಲ್ಲ ಟ್ಯೂಬ್ ಸುಮ್ಮನೆ.
ಆಗಲೇ ಸಂಜೆ ಆಗಿಬಿಟ್ಟಿತ್ತು. ನೀರಲ್ಲಿ ಸ್ವಲ್ಪ ಹೊತ್ತು ಆಟ ಆಡಿದ್ವಿ ಅಷ್ಟೇ. ಹಾಗೆ ಆ ಮನೆಯಿಂದ ಖಾರ ಮಂಡಕ್ಕಿ ಮತ್ತು ಮೆಣಸಿನ್ಕಾಯನ್ನು ಮಾಡ್ಕೊಂಡು ಬಂದಿದ್ವಿ. ಇವಾಗ ನೀರಲ್ಲಿ ಆಟ ಆಡಿ, ಇದು ಒಂದು ಸಣ್ಣದು ಗುಹೆ ಇದೆ, ಅದರೊಳಗಡೆ ಒಂದು ದೇವರಿದೆ. ಇವಾಗ ಸುಮ್ಮನೆ ಹಾಗೆ ಸ್ವಲ್ಪ ತಿರ್ಗಾಡೋಣ ಅಂತ ಅಂದ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ನೋಡಿ ಎಲ್ಲರೂ ಸಂಜೆ ಆಗಿದೆ, ಮೀನು ಹಿಡಿಯೋಕೆ ಬಂದಿದ್ರು, ಹಂಗಾಗಿ ಎಲ್ಲರೂ ಮೇಲ್ಗಡೆ ಬಂದ್ವಿ. ಏ ಬಾ ಸಿರಿ.
ಅದೇನತ್ತೆ, ನಾನು ನಿನ್ನಂಗೆ ವಿಡಿಯೋಗಳು ಮಾಡೋದು ಎಲ್ಲ ನೋಡ್ರಿ.
ಹ್ಞೂ ಹ್ಞೂ ನೆಕ್ಸ್ಟ್ ಯೂಟ್ಯೂಬರ್ ನೀವೇ.
ಏ ಇಲ್ಲ, ನಾನು ಡಿ ಸಿ ಆಗ್ತೀನಿ.
ಹ್ಞೂನೇ, ಡಿ ಸಿ ಆದರೆ ಯೂಟ್ಯೂಬರ್ ಆಗಬಾರ್ದಂತ ಐತ.
ಅದ್ರಾಗೆ.
ಇದು ಮೀಶೋಯಿಂದ ತರಿಸಿರುವಂಥದ್ದು ಪೆನ್ಸಿಲ್ಗಳು. ಯಾಕಂದರೆ ಮನೆಯಲ್ಲಿ ಮಕ್ಕಳಿರುವಾಗ ಅವರಿಗೆಲ್ಲ ಮಕ್ಕಳಿಗೆ ಯಾಕಂದರೆ ಜಾಸ್ತಿ ವೇಸ್ಟ್ ಮಾಡ್ತಾ ಇರ್ತಾರೆ ನೋಡಿ, ಅದು ಬರ್ದು ಇದು ಬರ್ದು. ಚಿಕ್ಕ ಮಕ್ಕಳಿಗಂತೂ ಪೆನ್ಸಿಲ್ ಇದ್ಬಿಟ್ರೆ ಮುಗಿದೋಯ್ತು, ಬರೀ ಗೀಚಿ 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 ವೇಸ್ಟ್ ಮಾಡ್ತಾ ಇರ್ತಾರೆ. ಹಂಗಾಗಿ ಇದು ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ ಮನೆಯಲ್ಲಿ ಚಿಕ್ಕ ಮಕ್ಕಳು ಇರೋರಿಗೆ. ಇದು ಮೀಶೋಯಿಂದ ತರಿಸಿರುವಂಥದ್ದು. ಮತ್ತು ಪ್ರೈಸು ಕೂಡ ಕಮ್ಮಿ ಇದೆ, ಏನೋ ಆಫರ್ ಆಗಿತ್ತಂತೆ ನಮ್ಮ ನಾದಿನಿ ತರಿಸಿದ್ದಾಳೆ. ಯಾಕಂದರೆ ನಾವು ಹುಡುಗರು ಜಾಸ್ತಿ ಇರೋದ್ರಿಂದ ಬೇಕಾಗ್ತವೆ ಅಂತ ಅಂದ್ಬಿಟ್ಟು ನೋಡಿ ಎಷ್ಟೊಂದು ಪೆನ್ಸಿಲ್ಗಳಿದೆ. ಈ ಥರ ನಾವು ಒಂದೇ ಸಲ ತಂದು ಇಟ್ಕೊಂಡ್ಬಿಟ್ರೆ ಈಸಿ ಆಗಿಬಿಡುತ್ತೆ. ಮತ್ತು ಅಮೌ ಅಂದರೆ ಪ್ರೈಸು ಕೂಡ ಕಮ್ಮಿ ಇತ್ತಂತೆ, ಹಾಗಾಗಿ ಫುಲ್ ಒಂದು ಬಾಕ್ಸನ್ನು ತರಿಸಿದ್ದಾಳೆ. ಇದು ಪೆನ್ಸಿಲ್ ನೋಡ್ತಿದ್ರೆ ಮುಂಚೆ ನಟರಾಜ ಪೆನ್ಸಿಲ್ ಬರ್ತಿತ್ತು ನೋಡಿ, ಆ ಥರ ಕಲರ್ ಇದೆ ಇದು. ಅಂದರೆ ಇದು ಬೇರೆ ಕಂಪ್ನಿ ಇದೆ, ಚೆನ್ನಾಗಿದೆ, ಕ್ವಾಲಿಟಿನೂ ಕೂಡ ಚೆನ್ನಾಗಿದೆ. ಅದನ್ನು ಓಪನ್ ಮಾಡ್ತಾ ಇದ್ಲು, ಹಾಗಾಗಿ ನಾನು ನಿಮ್ಮ ಜೊತೆ ಇದನ್ನು ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಒಂದೇ ಒಂದು ಎರಡು ಥರದಕ್ಕಿಂತ ಈ ಥರ ಒಂದು ಫುಲ್ ಬಾಕ್ಸ್ ತರಿಸ್ಕೊಂಡ್ಬಿಟ್ರೆ ಈಸಿ ಆಗುತ್ತೆ, ಅಮೌಂಟ್ ಕಮ್ಮಿ ಆಗುತ್ತೆ ಎಲ್ಲ. ನೋಡಿ ಇಲ್ಲಿ ಕಂಪ್ನಿದು ಕಂಪ್ನಿ ನೇಮ್ ಇದೆ. ಯಾರಾದರೂ ಬೇಕಿದ್ದರೆ ಲಿಂಕ್ ಹೇಳಿ, ಅದನ್ನು ಲಿಂಕನ್ನು ಹಾಕ್ತೀನಿ ನೋಡಿ. ಅದಕ್ಕೆ ಇದು ಕೂಡ ಕೊಟ್ಟಿದ್ದಾರೆ, ರಬ್ಬರ್ ಕೂಡ ಕೊಟ್ಟಿದ್ದಾರೆ. ಮತ್ತು ಇದು ಇನ್ನೊಂದು ಫಜಲ್ದು, ಇದು ಅಷ್ಟೇ ತುಂಬ ಚೆನ್ನಾಗಿದೆ ಆಟ ಆಡೋದಕ್ಕೆ. ಅಂದರೆ ಒಂದು ಟೈಮ್ ಪಾಸ್ ಥರ ಚೆನ್ನಾಗಿದೆ ಆಟ ಆಡೋದಕ್ಕೆ. ಇದು ಕೂಡ ಈಸಿಯಾಗಿದೆ. ಇದನ್ನು ಕೂಡ ತರಿಸಿದ್ಲು. ಇದು ಇದು ಕೂಡ ಪ್ರೈಸ್ ಕಮ್ಮಿ ಅಂತೆ. ಹಾಗಾಗಿ ಇದು ಯಾರಿಗಾದ್ರೂ ಹೆಲ್ಪ್ ಆಗಲಿ, ಮಕ್ಕಳಂತ ಅಲ್ಲ, ನಾವು ಕೂಡ ದೊಡ್ಡವರು ಕೂಡ ಆಟ ಆಡ್ಬೋದು. ಇದು ಪಜಲನ್ನು ತುಂಬ ಚೆನ್ನಾಗಿದೆ. ಯಾರಿಗಾದ್ರೂ ಹೆಲ್ಪ್ ಆಗಲಿ ಅಂತ ಅಂದ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹೊಸದಾಗಿ ಯಾರೆಲ್ಲ ನೋಡ್ತಿದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಯಾರಿಗಾದರೂ ಈ ಲಿಂಕು ಬೇಕಿದ್ದರೆ ಕಮೆಂಟ್ ಮಾಡಿ, ನಾನು ಲಿಂಕನ್ನು ಕೊಡ್ತೀನಿ. ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ವ್ಲಾಗ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.